ನಮಸ್ಕಾರ, ನಾನು ಮನೋಜ್. ನಮ್ಮ ಸೊಸೈಟಿಯಲ್ಲಿ ಸ್ಟ್ರೋಕ್ ಪೇಷಂಟ್ಸ್ ತುಂಬ ಜಾಸ್ತಿ ಆಗ್ತಾ ಇದ್ದಾರೆ. ನಾಲ್ಕರಲ್ಲಿ ಒಬ್ಬರಿಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಇದೆ ಅಂತ ರೀಸೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ. It is very dangerous condition. So stroke ಬಂದರೆ ನಮಗೆ ಗೊತ್ತು, ನಾವು ನಮ್ಮ ಫ್ಯಾಮಿಲಿಗೆ ಒಂದು ಬರ್ಡನ್ ಆಗ್ತೀವಿ ಅಂತ. ನಮ್ಮಿಂದ ಏನು ಕೆಲಸ ಮಾಡಲಿಕ್ಕೆ ಆಗಲ್ಲ, ನಮಗೆ ಕೆಲಸಕ್ಕೆ ಹೋಗೋಕ್ಕೂ ಆಗಲ್ಲ, ಸಡನ್ಲಿ ಬೆಡ್ ರಿಡನ್ ಆಗಿಬಿಡ್ತೀವಿ. ಒಂದು ವಾಶ್ರೂಮ್ಗೂ ಹೋಗ್ಲಿಕ್ಕೂ ಕೂಡ ನಮಗೆ ಯಾರಾದ್ರದ್ದು ಹೆಲ್ಪ್ ಬೇಕಾಗುತ್ತೆ. ನಾನು ಈ ವಿಡಿಯೋದಲ್ಲಿ ಸ್ಟ್ರೋಕನ್ನು ಕಂಪ್ಲೀಟ್ ತಡೆಗಟ್ಟಲಿಕ್ಕೆ ನಾವು ಏನೇನು ಮಾಡಬೇಕು ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಸ್ಟ್ರೋಕ್ಗೆ ನಾವು ಪಾರ್ಶ್ವವಾಯು ಅಂತ ಹೇಳ್ತೀವಿ. ಇದು ಮೇನ್ಲಿ ಎರಡು ಟೈಪ್ಸ್ ಇದೆ. ಒಂದು ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಇಸ್ಕಿಮಿಕ್ ಸ್ಟ್ರೋಕ್ ಅಂದರೆ ನಮ್ಮ ಮೆದುಳಿಗೆ ಬ್ಲಡ್ ಸಪ್ಲೈ ಮಾಡುವಂಥ ರಕ್ತನಾಳಗಳಲ್ಲಿ ಎಲ್ಲಾದರೂ ಬ್ಲಾಕೇಜ್ ಆದರೆ ರಕ್ತ ಸಂಚಾರ ಆಗಲ್ಲ. ಅದರಿಂದ ಬ್ರೈನ್ನಲ್ಲಿ ಇರುವಂಥ ನರಗಳು ಸತ್ತು ಹೋಗುತ್ತೆ. ಹಾಗಾಗಿ ನಮಗೆ ಒಂದು ಸೈಡ್ ಕಂಪ್ಲೀಟ್ ಶಕ್ತಿ ಕಳೆದುಕೊಳ್ಳಬಹುದು, ಅಥವಾ ಎರಡು ಕಾಲುಗಳಿಗೂ ಶಕ್ತಿ ಕಳೆದುಕೊಳ್ಳಬಹುದು, ಅಥವಾ ಎರಡು ಕೈ ಶಕ್ತಿ ಕಳೆದುಕೊಳ್ಳಬಹುದು, ಅಥವಾ ಎಲ್ಲದೂ ಶಕ್ತಿ ಕಳೆದುಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. Second, hemorrhagic stroke. Hemorrhagic stroke ಅಂದರೆ ನಮ್ಮ ಮೆದುಳಿಗೆ ಸಪ್ಲೈ ಮಾಡಿರುವಂಥ ರಕ್ತನಾಳಗಳು ಎಲ್ಲಾದರೂ ಬ್ರೇಕ್ ಆದರೆ, ಎಲ್ಲಾದರೂ ಒಡೆದು ಹೋದರೆ ಅಲ್ಲಿಂದ ಬ್ಲೀಡಿಂಗ್ ಆಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ನಮಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಕೂಡ ಇದೆ. ಈ ಸ್ಟ್ರೋಕ್ ಬರಲಿಕ್ಕೆ ಮೇನ್ಲಿ ತುಂಬ ಕಾರಣಗಳಿದೆ. ಆ ಕಾರಣಗಳು ಒಂದು ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಮತ್ತು ಇನ್ನೊಂದು non modifiable risk factors. Non modifiable risk factors ಅಂದರೆ ಮಾಡಿಫೈ ಮಾಡಲಿಕ್ಕೆ ಆಗದೇ ಇರುವಂಥದ್ದು. ಈಗ ನಮ್ಮ ವಯಸ್ಸು ನಮಗೆ ಮಾಡಿಫೈ ಮಾಡಲಿಕ್ಕೆ ಆಗಲ್ಲ. ಈಗ ಜೆಂಟ್ಸ್ಗೂ ಲೇಡೀಸ್ಗೂ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಅದು ಡಿಫ್ರೆಂಟ್ ಇರುತ್ತೆ, ಅದನ್ನು ನಾವು ಮಾಡಿಫೈ ಮಾಡಲಿಕ್ಕೆ ಆಗಲ್ಲ. ಇನ್ನು ಮೂರನೆಯದ್ದು, ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಸ್ಟ್ರಾಂಗ್ ಬ್ಯಾಕ್ ಹಿಸ್ಟ್ರಿ ಇದ್ದರೆ ನಮಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಇದೆ. ಅದು ನಮಗೆ ಮಾಡಿಫೈ ಮಾಡಲಿಕ್ಕೆ ತುಂಬ ಕಷ್ಟ. ಕೆಲವು ರೇಸ್ಗಳಿಗೆ ಲೈಕ್ ನಿಗ್ರೋಸ್ಗೆ ಅವರಿಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಅದು ನಮಗೆ ಮಾಡಿಫೈ ಮಾಡಲಿಕ್ಕೆ ಆಗಲ್ಲ. ನಾನ್ ಮಾಡಿಫೈಬಲ್ ಅಂದರೆ ಅದನ್ನು ನಮಗೆ ಚೇಂಜ್ ಮಾಡೋಕ್ಕೆ ಆಗಲ್ಲ. ನಾವು ಆ ಕೆಟಗರಿಯಲ್ಲಿ ಇದ್ದರೆ ನಮಗೆ ಅದು ಬರುವಂಥ ಸಾಧ್ಯತೆ ಇದೆ. ನಾವೆಲ್ಲ ಪ್ರಿಕಾಷನ್ ತಗೋಬೇಕು ಅಂತ ಅರ್ಥ. ಇನ್ನೊಂದು ಅಂದರೆ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಅಂದರೆ ಅದನ್ನು ನಾವು ಚೇಂಜ್ ಮಾಡಿದರೆ ನಮಗೆ ಲೈಫಲ್ಲಿ ಸ್ಟ್ರೋಕ್ ಬರೋದನ್ನು ಕಂಪ್ಲೀಟ್ಲಿ ತಡೆಗಟ್ಟಲಿಕ್ಕೆ ಸಾಧ್ಯ. ಈ ಸ್ಟ್ರೋಕ್ ಏನಿದೆ ಇದು ಲೈಫ್ ಸ್ಟೈಲ್ ಡಿಸೀಸ್. ನಮ್ಮ ಲೈಫ್ ಸ್ಟೈಲನ್ನು ನಾವು ಸರಿಯಾಗಿ ಸ್ಟ್ರಿಕ್ಟ್ ಆಗಿರುವಂಥ ಒಂದು ಲೈಫ್ ಸ್ಟೈಲನ್ನು ನಾವು ಫಾಲೋ ಮಾಡಿದರೆ ಈ ಸ್ಟ್ರೋಕ್ ಬರೋದನ್ನು ಕಂಪ್ಲೀಟ್ಲಿ ತಡೆಗಟ್ಟಲು ಸಾಧ್ಯ. ಇನ್ನು ನೆಕ್ಸ್ಟ್ ಏನಂದರೆ, ನಮಗೆ ಇರುವಂಥ ಕೆಲವು ಕಾಯಿಲೆಗಳನ್ನು ನಾವು ಸರಿಯಾಗಿ ಕಂಟ್ರೋಲ್ ಮಾಡಿದರೆ ನಮಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆಯನ್ನು ಕಂಪ್ಲೀಟ್ ತಡೆಗಟ್ಟಲಿಕ್ಕೆ ಸಾಧ್ಯ. That is second. ಇನ್ನು ಮೂರನೆಯದ್ದು ಏನಂದರೆ, ಸ್ಟ್ರೋಕ್ ಬರುವ ಮೊದಲು ಬಾಡಿ ತೋರಿಸುವ ಸೈನ್ಸ್ ಏನಿದೆ ಅದನ್ನು ನಾವು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅದಕ್ಕೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಂಡ್ರೆ ಕೂಡ ಈ ಸ್ಟ್ರೋಕ್ ಬರೋದನ್ನು ನಾವು ಕಂಪ್ಲೀಟ್ಲಿ ತಡೆಗಟ್ಟಬಹುದು. ಈಗ ನಾನು ಹೇಳಿರುವಂಥ ಮೂರು ಮೇನ್ ಫ್ಯಾಕ್ಟರ್ಸ್ ಏನಿದೆ ಅದರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸ್ಟ್ರೋಕ್ ಬರಲಿಕ್ಕೆ ಚಾನ್ಸಸ್ ಯಾರಿಗೆ ಜಾಸ್ತಿ ಇದೆ ಅಂದರೆ BP ಕಾಯಿಲೆ ಇರೋರಿಗೆ, ಎರಡನೇದು ಡಯಾಬಿಟಿಸ್ ಪ್ರಾಬ್ಲಮ್ ಇರೋರಿಗೆ, ಮೂರನೇದು ತುಂಬ ಜಾಸ್ತಿ ಕೊಲೆಸ್ಟ್ರಾಲ್ ಇರೋರಿಗೆ, ನಾಲ್ಕನೇದು ಲೈಕ್ ಅಡಿಕ್ಷನ್ ಜಾಸ್ತಿ ಇರೋರಿಗೆ, ಮೇನ್ಲಿ ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಇರಬಹುದು, ಇದು ಜಾಸ್ತಿ ತಗೊಳ್ಳೋರಿಗೆ, ಇನ್ನು ಐದನೇದು ಬಂದು ಕಾರ್ಡಿಯಾಕ್ ಪ್ರಾಬ್ಲಮ್ ಇರೋರಿಗೆ ಈ ಸ್ಟ್ರೋಕ್ ಬರುವಂಥ ಸಾಧ್ಯತೆ ತುಂಬ ಜಾಸ್ತಿ. ಈಗ BP problem ಇರೋರು ತುಂಬ ಜನ ಹೇಳ್ತಾರೆ, BPದು ಮೆಡಿಸನ್ ನಾನು ರೆಗ್ಯುಲರ್ ಆಗಿ ತಗೊಳ್ಳಲ್ಲ, ಇವನ್ ನಾವು ಹೇಳ್ತೀವಿ ಡಯಾಬಿಟಿಸ್ ಇದ್ದರೂ ಕೂಡ ಓಕೆ you can try ಅಂದರೆ ನಾವು ಏನು ಮಾಡ್ಬೋದು, ಲೈಕ್ ಸ್ವಲ್ಪ ದಿವಸ ಮೆಡಿಸನ್ನ ಬಿಟ್ಟು ಕರೆಕ್ಟಾಗಿರುವಂಥ ಒಂದು ಆಹಾರ ಕ್ರಮ, ಕರೆಕ್ಟಾಗಿರುವಂಥ ವ್ಯಾಯಾಮಗಳು ನಾವು ಮಾಡಿ ನೋಡಿದ್ರೆ ಡಯಾಬಿಟಿಸ್ ಕಂಟ್ರೋಲ್ ಮಾಡಲಿಕ್ಕೆ ಆಗುತ್ತಾ ಅಂತ ನಾವು ಕರೆಕ್ಟಾಗಿ ಗೊತ್ತಾಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಡಯಾಬಿಟಿಸ್ ಏನಿದೆ ನಮಗೆ ಒಳ್ಳೆ ಆಹಾರ ಕ್ರಮ ಹಾಗೂ ವ್ಯಾಯಾಮ ಫಾಲೋ ಮಾಡಿದರೆ ಕಂಪ್ಲೀಟ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗುತ್ತೆ. ಬಟ್ BP ಹೇಗೆ ಅಂದರೆ ಸಡನ್ನಾಗಿ ಕೆಲವು ಸಲ ಸ್ಟ್ರೋಕ್ ಆದಮೇಲೆ ಅಷ್ಟೇ ನಮಗೆ ಗೊತ್ತಾಗುತ್ತೆ, ಓಕೆ ಪೇಷಂಟ್ಗೆ ಹೈಪರ್ ಟೆನ್ಷನ್ ಇತ್ತು ಅಥವಾ BP ಕಾಯಿಲೆ ಇತ್ತು. ಸೊ BP problem ಇದ್ದವರು ಈಗ ಅವ್ರದ್ದು ಸಿಸ್ಟೋಲಿಕ್ ಬ್ಲಡ್ ಪ್ರೆಷರ್ ಯಾವಾಗಲೂ ಅರೌಂಡ್ 140 to 150 ಇದೆ, ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ ಯಾವಾಗಲೂ 90ಕ್ಕಿಂತ ಜಾಸ್ತಿ ಇದ್ದರೆ ಅವರು ಮೆಡಿಸನ್ ತಗೊಳ್ಳೋದು ತುಂಬ ಒಳ್ಳೆಯದು. ಅವರು ರೆಗ್ಯುಲರ್ ಮೆಡಿಕೇಷನ್ ತಗೊಂಡ್ರೆ ಮೇ ಬಿ ಫ್ಯೂಚರಲ್ಲಿ ಬರಲಿಕ್ಕಿರುವಂಥ ಈ ಸ್ಟ್ರೋಕನ್ನು ಕಂಪ್ಲೀಟ್ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗುತ್ತೆ, ಬರದೇ ಇದ್ದಂಗೆ ನೋಡಲಿಕ್ಕೆ ಆಗುತ್ತೆ. ಸೊ BP ಕಾಯಿಲೆ ಇದ್ದವ್ರು ಏನು ಮಾಡಬೇಕು? ರೆಗ್ಯುಲರ್ ಮೆಡಿಕೇಷನ್ಸ್ ಏನಿದೆ ಅದನ್ನು ಕಂಪಲ್ಸರಿ ತಗೊಳ್ಬೇಕು. ಈಗ ಕೆಲವರು ಓಕೆ ನನಗೆ ಬಾರ್ಡರ್ ಲೈನ್ BP ಇದೆ, ನಾನು ಮೆಡಿಸಿನ್ಸ್ ಏನು ತಗೊಳ್ಳಲ್ಲ ಅಂತ ಇದ್ದವರು ಆದರೆ ಅವರು ಸ್ಟ್ರಿಕ್ಟ್ ಆಗಿರೋ ಆಹಾರ ಕ್ರಮ ಫಾಲೋ ಮಾಡಬೇಕು. ಅದರೊಟ್ಟಿಗೆ ರೆಗ್ಯುಲರ್ ಆಗಿ ಅವರ BPಯನ್ನು ಮಾನಿಟರ್ ಕೂಡ ಮಾಡಬೇಕಾಗುತ್ತೆ. ಈ ಸ್ಟ್ರೋಕ್ ಏನಿದೆ ಅದನ್ನು ತುಂಬ ಚೆನ್ನಾಗಿ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಈಗ ಡಯಾಬಿಟಿಸ್ ಇದ್ದವರು ನಾನು ಹೇಳಿದ್ದೇನೆ, ಆಹಾರ ಮತ್ತು ಎಕ್ಸಸೈಸಲ್ಲಿ ಡಯಾಬಿಟಿಸ್ನ ಕಂಟ್ರೋಲ್ ಮಾಡಿದ್ರು ಡಯಾಬಿಟಿಸ್ ಒಂದು ಸಡನ್ ಕಾಂಪ್ಲಿಕೇಶನ್ ಆಗಿ ಆ ಸ್ಟ್ರೋಕ್ ಬರಲ್ಲ. ಸೊ ಮೇನ್ಲಿ ಸ್ಟ್ರೋಕ್ಗೆ ಇರುವಂಥ one of the main risk factor ಯಾವುದು ಅಂತ ಕೇಳಿದರೆ ಹೈಪರ್ ಟೆನ್ಷನ್. ಇನ್ನು ನೆಕ್ಸ್ಟ್ ಅಂದರೆ ಡಿಸ್ಲಿಪಿಡಿಮಿಯಾ. ಅಂದರೆ ನಮಗೆ ತುಂಬ ಜಾಸ್ತಿ ಕೊಲೆಸ್ಟ್ರಾಲ್ ಇದೆ, ನಮ್ಮ LDL values ಏನಿದೆ ಅದು ತುಂಬ ಜಾಸ್ತಿ ಇದೆ, HDL ತುಂಬ ಕಡಿಮೆ ಇದೆ. ನಮಗೆ ಗೊತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಹಾರ್ಟ್ ಅಟ್ಯಾಕ್ ಬರುವಂಥ ಸಾಧ್ಯತೆ ಇದೆ. ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಹಾರ್ಟ್ಗೆ ಸಪ್ಲೈ ಮಾಡುವಂಥ ಕೊರೋನರಿ ವೆಸಲ್ಸ್ ಏನಿದೆ ಅಲ್ಲಿ ಎಲ್ಲಾದರೂ ಬ್ಲಾಕೇಜ್ ಆಗಿ ಹಾರ್ಟ್ಗೆ ರಕ್ತ ಸಂಚಾರ ಸರಿಯಾಗಿ ಆಗದೆ ಆಕ್ಸಿಜನ್ ಸಿಗದೇ ಇದ್ದಾಗ ಹಾರ್ಟಲ್ಲಿ ಇರುವಂಥ ಜೀವಕೋಶಗಳು ಸತ್ತು ಹೋಗುವುದನ್ನು ನಾವು ಏನಂತ ಹೇಳ್ತೀವಿ? ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಸೇಮ್ ಥಿಂಗ್ ಬ್ರೈನಲ್ಲಿ ಆದಾಗ ನಾವು ಏನು ಹೇಳ್ತೀವಿ? ಅದನ್ನು ಸ್ಟ್ರೋಕ್ ಅಂತ ಹೇಳ್ತೀವಿ. ತುಂಬ ಹೈ ಕೊಲೆಸ್ಟ್ರಾಲ್ ಇದೆ, ಅವ್ರಿಗೆ ತುಂಬ LDL ಜಾಸ್ತಿ ಇದೆ, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇದೆ ಅಂದರೆ ಅವರಿಗೆ ಈ ಥರ ಪ್ರಾಬ್ಲಮ್ ಬರುವಂಥ ಸಾಧ್ಯತೆ ಇದೆ. ಸೊ ಅವರು ಏನು ಮಾಡಬೇಕು? ಅವರು ಕೊಲೆಸ್ಟ್ರಾಲ್ ಲೆವೆಲ್ನ ಹತೋಟಿಗೆ ಇಟ್ಕೋಬೇಕಾಗುತ್ತೆ. ಒಳ್ಳೆ ಆಹಾರ ತಗೊಂಡು ಚೆನ್ನಾಗಿ ವ್ಯಾಯಾಮ ಮಾಡಿ ಅವರು ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡಿದ್ರೆ ಈ ಪ್ರಾಬ್ಲಮ್ ಬರುವಂಥ ಸಾಧ್ಯತೆ ಏನಿದೆ ಅದು ತುಂಬ ಕಡಿಮೆ ಮಾಡ್ಬೋದು. ಇನ್ನು ಕೆಲವರಲ್ಲಿ ಒಬೆಸಿಟಿ, ನಮಗೆ ಗೊತ್ತು ಬೊಜ್ಜು is the main risk factor. ಈಗ ಡಯಾಬಿಟಿಸ್ ಬರಲಿಕ್ಕೆ ಅಥವಾ BP ಬರಲಿಕ್ಕೆ, ಹಾರ್ಟ್ನ ಸಮಸ್ಯೆ ಬರಲಿಕ್ಕೆ, ನಮಗೆ ಸ್ಟ್ರೋಕ್ ಬರಲಿಕ್ಕೆ, ಮಂಡಿ ನೋವು ಬರಲಿಕ್ಕೆ, ಎಲ್ಲ ಕಾಯಿಲೆಗಳಿಗೂ ನಾವು ನೋಡಿದ್ರೆ obesity the main risk factor. ಹಾಗಾಗಿ ಈ ಬೊಜ್ಜನ್ನು ಕಂಟ್ರೋಲ್ ಮಾಡೋದು ಕೂಡ ಇಂಪಾರ್ಟೆಂಟ್. ಸ್ಟ್ರೋಕನ್ನು ಕಂಪ್ಲೀಟ್ ಪ್ರಿವೆಂಟ್ ಮಾಡಬೇಕು ಅಂದರೆ ನಾವು ಬೊಜ್ಜನ್ನು ಕೂಡ ಕಂಪ್ಲೀಟ್ ಕಂಟ್ರೋಲ್ ಮಾಡಬೇಕಾಗುತ್ತೆ. ಇನ್ನು next is addiction, mainly smoking and alcohol. ಕೆಲವರು ಹೇಳ್ತಾರೆ ಆಲ್ಕೋಹಾಲ್ ತೊಗೊಂಡ್ರೆ ಹಾರ್ಟ್ನ ಹೆಲ್ತ್ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಅದು ವೆರಿ ಮಿನಿಮಮ್ ಆ್ಯಂಡ್ ರೇರ್ಲಿ ತೊಗೊಂಡ್ರೆ ಮಾತ್ರ ಅದು ಯೂಸ್ಫುಲ್ ಆಗುತ್ತೆ. ಅದು ಬಿಟ್ಟು ರೆಗ್ಯುಲರ್ಲಿ ಆಲ್ಕೋಹಾಲ್ ತಗೊಳ್ಳೋರಿಗೆ ಹಾರ್ಟ್ ಅಟ್ಯಾಕ್ ಬರುವಂಥ ಸಾಧ್ಯತೆ ಏನಿದೆ ಅದು ಡಬಲ್ ಆಗುತ್ತೆ. ಆಲ್ಕೋಹಾಲ್ ತಗೊಂಡ್ರೆ ಯಾವತ್ತೂ ನಮ್ಮ ಹಾರ್ಟ್ ಫಂಕ್ಷನ್ ಸರಿಯಾಗಿ ಆಗಬೇಕು ಅಂತ ಇಲ್ಲ. ಸೊ ಆಲ್ಕೋಹಾಲ್ ತಗೊಂಡ್ರೆ ಈವನ್ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಕೂಡ ತುಂಬ ಜಾಸ್ತಿನೇ ಆಗುತ್ತೆ.
Next is smoking. Smoking ಮಾಡಿದಾಗ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ಇರುವಂಥ ಸಣ್ಣ ಸಣ್ಣ ರಕ್ತನಾಳಗಳು ಏನಿದೆ ಅದು ಶ್ರಿಂಕ್ ಆಗುತ್ತೆ. ಸರಿಯಾಗಿ ರಕ್ತ ಸಪ್ಲೈ ಆಗದೆ ಸೊ ಇಸ್ಕಿಮಿಕ್ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಕೂಡ ತುಂಬ ಜಾಸ್ತಿ ಆಗುತ್ತೆ. ಅಂಡ್ ಸ್ಮೋಕಿಂಗ್ ಮಾಡುವವರಲ್ಲಿ ರಕ್ತನಾಳಗಳು ಒಳಗಡೆ ಇನ್ಫ್ಲಮೇಷನ್ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಬ್ಲಾಕೇಜ್ ಆಗುವಂಥ ಸಾಧ್ಯತೆ ಕೂಡ ತುಂಬ ಜಾಸ್ತಿ ಇದೆ. ಸ್ಮೋಕಿಂಗ್ ಮಾಡೋರಿಗೆ ಸ್ಟ್ರೋಕ್ ಒಂದೇ ಅಲ್ಲ, ಕಿಡ್ನಿ ಪ್ರಾಬ್ಲಮ್ ಬರುವಂಥ ಸಾಧ್ಯತೆ ಕೂಡ ಇದೆ. ಕಾಲುಗಳಿಗೆ ರಕ್ತ ಸಂಚಾರ ಕಮ್ಮಿ ಆಗುವಂಥ ಸಾಧ್ಯತೆ ಕೂಡ ಇದೆ. ನಮ್ಮ ಡೈಜೆಸ್ಟಿವ್ ಆರ್ಗನ್ಗೆ ರಕ್ತ ಸಂಚಾರ ಕಮ್ಮಿ ಆಗುವಂಥ ಸಾಧ್ಯತೆ ಇದೆ. ಹಾರ್ಟ್ ಅಟ್ಯಾಕ್ ಬರುವಂಥ ಸಾಧ್ಯತೆ ಇದೆ. ಈ ಥರ ಭಾಳಷ್ಟು ರಿಸ್ಕ್ ಇದೆ. ಸೊ ಹಾಗಾಗಿ ಅಡಿಕ್ಷನ್ ಇದ್ದವರಾದರೆ ಸ್ಟ್ರೋಕ್ ಪ್ರಿವೆಂಟ್ ಮಾಡಬೇಕು ಅಂದರೆ ಅಡಿಕ್ಷನ್ ಏನಿದೆ ಅದು ಕಂಪ್ಲೀಟ್ಲಿ ಬಿಡಬೇಕಾಗುತ್ತೆ. ಈಗ ನಾನು ಹೇಳಿರುವ ರೀಸನಲ್ಲಿ ಒಂದು ಓಕೆ, ಡಯಾಬಿಟಿಸ್ ಇದೆ, ಹೈಪರ್ ಟೆನ್ಷನ್ ಇದೆ, BP ಕಾಯಿಲೆನೂ ಇದೆ, ಅದರೊಟ್ಟಿಗೆ ಸ್ಮೋಕಿಂಗ್ ಇದ್ದರೆ ನಿಮಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ವೆರಿ ಹೈ. ನೆಕ್ಸ್ಟ್, ಸ್ಟ್ರೋಕನ್ನು ಕಂಪ್ಲೀಟ್ ತಡೆಗಟ್ಟಲಿಕ್ಕೆ ನಾವು ಏನು ಮಾಡ್ಬೋದು ಅಂದರೆ, ಈ ಸ್ಟ್ರೋಕ್ ಆಗುವಾಗ ಕೆಲವು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ ತೋರಿಸುತ್ತೆ. ಅದಕ್ಕೆ ನಾವು ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಬೇಕು. ನಾವು ಅದಕ್ಕೆ ಫಾಸ್ಟ್ ಅಂತ ಹೇಳ್ತೀವಿ. FAST. F ಅಂದರೆ ಫೇಸ್, ಮುಖ. ನಮ್ಮ ಮುಖದಲ್ಲಿ ಏನಾದರೂ ಚೇಂಜಸ್ ಇದೆ, ಬಾಯಿ ಒಂದು ಸೈಡಿಗೆ ಹೋಗ್ತಾ ಇದೆ, ಅಥವಾ ಕಣ್ಣುಗಳು ಡ್ರೂಪಿಂಗ್ ಆಗ್ತಾ ಇದೆ, ಅಥವಾ ಮುಖದಲ್ಲಿ ಏನಾದರೂ ಒಂದು ಚೇಂಜಸ್ ಕಂಡು ಬಂದರೆ that can be stroke sign ಇರ್ಬೋದು. ಎರಡನೆಯದ್ದು ಎ, ಆರ್ಮ್ಸ್. ಆರ್ಮ್ಸ್ ಅಂದರೆ ಕೈಗಳಲ್ಲಿ ಶಕ್ತಿ ಕಡಿಮೆ ಆಗ್ತಾ ಇದೆ, ಎಲ್ಲಾದರೂ ಒಂದು ಕೈಗೆ ಜೋಮ್ ಹಿಡಿತಾ ಇದೆ, ಸೊ ಆವಾಗ ಅದು ಸ್ಟ್ರೋಕ್ಗೆ ಒಂದು ಲಕ್ಷಣ ಇರಬಹುದು. ಇನ್ನು ಮೂರನೆಯದ್ದು ಸ್ಪೀಚ್. ಸರಿಯಾಗಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ತೊದಲ್ತಾ ಇದ್ದಾರೆ, ಏನಾದರೂ ಸ್ಲರ್ಡ್ ಸ್ಪೀಚ್ ಇದೆ ಅಂತ ಅಂದರೆ ಅದು ಕೂಡ ಸ್ಟ್ರೋಕ್ಗೆ ಲಕ್ಷಣ ಇರಬಹುದು. ನಾಲ್ಕನೆಯದ್ದು ಟಿ, ಟೈಮ್. ಟೈಮ್ ಅಂದರೆ ಇಮಿಡಿಯೇಟ್ ಟೈಮ್ ವೇಸ್ಟ್ ಮಾಡದೆ ಪೇಷಂಟನ್ನು ಬೇಗ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದರೆ ಅವರಿಗೆ ಆ ಮೇಜರ್ ಸ್ಟ್ರೋಕ್ ಆಗಿ ಇಸ್ಕಿಮಿಕ್ ಆಗುವುದನ್ನು ತಡೆಗಟ್ಟುವುದು, ಕಂಪ್ಲೀಟ್ಲಿ ನಾರ್ಮಲ್ ಆಗಿ ಬೇಗ ವಾಪಸ್ ಬರಬಹುದು. ಸೊ ಸ್ಟ್ರೋಕ್ ಆಗುವಾಗ ಎಲ್ಲಾದರೂ ನೀವು ಸ್ಟ್ರೋಕ್ ಇರೋ ಪೇಷಂಟನ್ನು ಕಂಡ್ರೆ ನಾವು ಏನು ಮಾಡಬೇಕು, ಈ ಲಕ್ಷಣಗಳು ನೀವು ಕಂಡ್ರೆ ಏನು ಮಾಡಬೇಕು, ಇಮಿಡಿಯೇಟ್ಲಿ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ಅದಕ್ಕೆ ಇರುವಂಥ ಟ್ರೀಟ್ಮೆಂಟ್ಗಳನ್ನು ಇಮಿಡಿಯೇಟ್ಲಿ ಮಾಡಿದ್ರೆ ಅವ್ರಿಗೆ ಮುಂದೆ ಆಗ್ಲಿಕ್ಕಿರುವಂಥ ಎಷ್ಟೋ ಡಿಸೆಬಿಲಿಟೀಸ್ನ ಏನಿದೆ ಅದು ನಮಗೆ ಕಂಪ್ಲೀಟ್ ತಡೆಗಟ್ಟಲಿಕ್ಕೆ ಆಗುತ್ತೆ. ನಿಮಗೆ ಗೊತ್ತು, ಎಷ್ಟೋ ಜನ ತುಂಬ ಸ್ಟ್ರೆಸ್ಸಲ್ಲಿರ್ತಾರೆ. Stress is also one of the main factor. ತುಂಬ ಸ್ಟ್ರೆಸ್ಸಲ್ಲಿದ್ದವರಿಗೆ ಕೂಡ ಸ್ಟ್ರೋಕ್ ಬರುವಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಯಾಕಂದರೆ ಅವರೇ ಅವರ ಫ್ಯಾಮಿಲಿಗೆ ಬ್ರೆಡ್ ಆ್ಯಂಡ್ ಬಟರ್ ತರುವವರು, ಅವರೇ ಕೆಲಸ ಮಾಡಿ ದುಡಿತಾ ಇರುವವರು. ಸೊ ಅವರಿಗೆ ಒಂದು ಸ್ಟ್ರೋಕ್ ಆದರೆ ಏನಾಗುತ್ತೆ, ಫ್ಯಾಮಿಲಿ ಫೈನಾನ್ಷಿಯಲ್ ಕ್ರೈಸಿಸ್ ಆಗುವಂಥ ಸಾಧ್ಯತೆ ಇದೆ. ಅವರು ಫುಲ್ ಡಿಪೆಂಡೆಂಟ್ ಆಗುತ್ತಾ ಅವರು ಕಂಪ್ಲೀಟ್ಲಿ ಡಿಪ್ರೆಷನ್ ಆಗುವಂಥ ಸಾಧ್ಯತೆ ಇದೆ. ಆ ಲೈಫಲ್ಲಿ ಮತ್ತೆ ಯಾವತ್ತೂ ಆ ನಾರ್ಮಲ್ ಲೈಫ್ಗೆ ಅವರಿಗೆ ಬರಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಇಮಿಡಿಯೇಟ್ ಆಗಿ ನಾವು ರೆಸ್ಪಾಂಡ್ ಮಾಡಬೇಕು. That is the first and foremost. ಸ್ಟ್ರೋಕನ್ನು prevent ಮಾಡಬೇಕಂದ್ರೆ ಏನೇ ಲಕ್ಷಣಗಳು ಕಂಡರೂ ಕೂಡ ನಾವು ಇಮಿಡಿಯೇಟ್ಲಿ ಅದಕ್ಕೆ ರೆಸ್ಪಾಂಡ್ ಮಾಡಬೇಕು. ಈಗ ಕೆಲವು ಲಕ್ಷಣಗಳು ಬಾಡಿ ತೋರಿಸುತ್ತೆ. ಈ ಲಕ್ಷಣಗಳು ಕಂಡು ಬಂದರೆ ನಾವು ಏನು ಮಾಡಬೇಕು, ಇಮಿಡಿಯೇಟ್ಲಿ ಒಂದು ಸಲ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿ, ಓಕೆ ನಮ್ಮ ಬ್ರೈನ್ ಫಂಕ್ಷನ್ಸ್ are normal, ನಮ್ಮ ರಕ್ತ ಸಂಚಾರ ಎಲ್ಲ ನಾರ್ಮಲ್ ಇದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಮುಂದೆ ಸ್ಟ್ರೋಕ್ ಬರಲಿಕ್ಕಿರುವಂಥ ಸಾಧ್ಯತೆ ತುಂಬ ಕಮ್ಮಿ ಆಗುತ್ತೆ.
ನಾನೀಗ ಹೇಳಲಿಕ್ಕೆ ಇರುವಂಥ ಲಕ್ಷಣಗಳು ಈ ನಮ್ಮ ಮೇನ್ ಕಾಯಿಲೆಗಳು ಲೈಕ್ BP ಕಾಯಿಲೆ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಹೈಪರ್ ಕೊಲೆಸ್ಟ್ರಾಲ್ ಇರ್ಬೋದು, ಅಥವಾ ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್ ತಗೊಳ್ಳೋರು ಇರ್ಬೋದು. ಅವ್ರು ಏನು ಮಾಡಬೇಕು? ಈ ಥರ ಲಕ್ಷಣಗಳು ಕಂಡು ಬಂದರೆ ಇಮಿಡಿಯೇಟ್ಲಿ ಖಂಡಿತ ಅವರು ಡಾಕ್ಟರ್ ಹತ್ರ ಹೋಗಿ ಒಂದು ಚೆಕಪ್ ಮಾಡಲೇಬೇಕಾಗತ್ತೆ. ಕೆಲವರಿಗೆ ಏನಾಗುತ್ತೆ, ಏನೂ ರೀಸನ್ ಇಲ್ಲದೆ ಸಡನ್ನಾಗಿ ಹೆಡ್ಡೇಕ್ ಡೆವಲಪ್ ಆಗುತ್ತೆ. ಕೆಲವರಿಗೆ ಈವನ್ ನಮಗೆಲ್ಲ ಹೆಡ್ಡೇಕ್ ಏನಾದರೂ ತುಂಬ ಸ್ಟ್ರೆಸ್ ಇದೆ, ನಿದ್ರೆ ಸರಿಯಾಗಿ ಆಗಿಲ್ಲ, ತುಂಬ ಟ್ರಾವೆಲ್ ಮಾಡಿದರೆ, ಅಥವಾ ಚಹಾ ಕುಡಿಯೋರಾದರೆ ಚಹಾ ಸಿಕ್ಕಿಲ್ಲ ಅಂದರೆ, ಕಾಫಿ ಕುಡಿಯೋರಾದರೆ ಕಾಫಿ ಸಿಕ್ಕಿಲ್ಲ ಅಂದರೆ ಹೆಡ್ಡೇಕ್ ಬರೋದು that is common and ಅದು ಸ್ವಲ್ಪದಲ್ಲೇ ಕಡಿಮೆ ಆಗುತ್ತೆ. ಈಗ ಏನು ರೀಸನ್ ಇಲ್ಲದೆ ಸಡನ್ನಾಗಿ severe throbbing type of pain ಬರ್ತಾ ಇದೆ. ಕೆಲವರಿಗೆ ನಿದ್ರೆಯಲ್ಲಿ ಮಲಗಿದಾಗ ಏನಾಗುತ್ತೆ, ಅವಾಗ ಸಿವಿಯರ್ ಆಗಿ ಹೆಡ್ಡೇಕ್ ಬಂದು ಎಚ್ಚರ ಆಗುವಂಥದ್ದು ಸಾಧ್ಯತೆ ಇದೆ. ಸೊ ಈ ಥರ ಪ್ರಾಬ್ಲಮ್ ಕಂಡು ಬಂದರೆ, ಈ ಥರ ತಲೆನೋವು ಕಂಡು ಬಂದರೆ ನಾವು ಏನು ಮಾಡಬೇಕು? ಒಂದು ಸಲ ನಾವು ಚೆಕ್ ಮಾಡಿ ನಮಗೇನು ಬ್ಲಾಕೇಜ್ ಏನಿಲ್ಲ. ಕೆಲವು ಸಲ ಏನಿರ್ಬೋದು, ಸಣ್ಣ ಬ್ಲಾಕೇಜ್ ಇದ್ದರೆ ಬ್ರೈನಲ್ಲಿ ಹೈಪಾಕ್ಸಿಯಾ ಆಗಿ ನಮಗೆ ಈ ಹೆಡ್ಡೇಕ್ ಡೆವಲಪ್ ಆಗ್ತಾ ಇರ್ಬೋದು. ಅದು ಇಲ್ಲ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಎರಡನೆಯದು ನೆನಪಿನ ಶಕ್ತಿ ಕಡಿಮೆ ಆಗೋದು ಮತ್ತು ನಮ್ಮ ಕಾಗ್ನೇಟಿವ್ ಪವರ್. ಫಾರ್ ಎಕ್ಸಾಂಪಲ್, ನಾವೇನು ಮಾತಾಡ್ತಾ ಇರ್ತೀವಿ, ವೆರಿ ನಾರ್ಮಲ್ ಆಗಿರುವಂಥದ್ದು, ಬಟ್ ಏನು ಮಾತಾಡಲಿಕ್ಕೆ ನೆನಪು ಬರ್ತಾ ಇರಲಿಲ್ಲ. ಅದು ಕೆಲವು ಸಲ ನಮಗೆ ಅನಿಸುತ್ತೆ, ಓಕೆ ತುಂಬ ಜನ ನಮ್ಮ ಹತ್ರ ಹೇಳ್ತಾರೆ, ಈಗ ನಾವು ಕೂಡ ಕೆಲವರ ಹತ್ರ ಹೇಳ್ತೀವಿ ನನಗೆ ನೆನಪಿನ ಶಕ್ತಿ ತುಂಬ ಕಮ್ಮಿ ಆಗಿದೆ, that may be due to stress. But usually ಏನಾಗುತ್ತೆ, ಈ ಥರ ಪ್ರಾಬ್ಲಮ್ ಇದ್ದಾಗ ನಮ್ಮ ಅಪೋಸಿಟ್ ಮಾತಾಡ್ತಾ ಇದ್ದವರಿಗೂ ಕೂಡ ಅದು ಅರ್ಥ ಆಗುತ್ತೆ. ವೆರಿ ಕಾಮನ್ ಆಗಿ ಮಾತಾಡ್ತಾ ಇದ್ದವರು ಅವರಿಗೆ ಸಡನ್ಲಿ ನೆನಪಿನ ಶಕ್ತಿ ಕರೆಕ್ಟಾಗಿ ಏನು ನೆನಪಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ರೆಗ್ಯುಲರ್ಲಿ ಯೂಸ್ ಮಾಡುವಂಥ ಶಬ್ದಗಳು ಸರಿಯಾಗಿ ಯೂಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ವರ್ಡ್ ಸರಿಯಾಗಿ ಯೂಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಇರ್ರಿಲಿವೆಂಟ್ ಆಗಿ ಮಾತಾಡ್ತಾ ಇದ್ದಾರೆ. ಈಗ ಏನೋ ಒಂದು ಟಾಪಿಕ್ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ, ಸಡನ್ ಆಗಿ ಬೇರೆ ಏನೋ ಟಾಪಿಕ್ ಬಗ್ಗೆ ಮಾತಾಡ್ತೀವಿ, ಈ ಮಾತಾಡ್ತಾ ಇದ್ದ ಟಾಪಿಕ್ ಕಂಪ್ಲೀಟ್ಲಿ ಮರೆತೋಗ್ಬಿಡುತ್ತೆ. ಸೊ ಈ ಥರ ಕನ್ಫ್ಯೂಷನ್ ಇದ್ದರೆ ಮತ್ತು ನೆನಪಿನ ಶಕ್ತಿ ರೀಸೆಂಟಾಗಿ ಮಾಡಿರುವಂಥದ್ದು ಏನೂ ತಮಗೆ ನೆನಪಿಲ್ಲ ಅಂದರೆ ಆ ಥರ ಇರುವವರು ಕೂಡ ಒಂದು ಸಲ ಚೆಕ್ ಮಾಡಿ ಅವರಿಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಇಲ್ಲ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಇನ್ನು ಮೂರನೆಯದು ಅಂದರೆ ನಾನು ಹೇಳಿದ ಹಾಗೆ ಸ್ಪೀಚಲ್ಲಿ ಬರುವಂತಹ ಪ್ರಾಬ್ಲಮ್ಸ್ ಅಂದರೆ ಸ್ಲರ್ಡ್ ಸ್ಪೀಚ್. ಈಗ ಮೊದಲು ಸರಿಯಾಗಿ ಮಾತಾಡಲಿಕ್ಕೆ ಆಗುವಂಥ ಕೆಲವು ವರ್ಡ್ಸ್ ಅನ್ನು ಸರಿಯಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಕೆಲವರಲ್ಲಿ ನೀವು ನೋಡಿರ್ಬೋದು, ಅವರು ಮಾತಾಡುವಾಗ ಮೊದಲು ಕ್ಲಿಯರಾಗಿ ಮಾತಾಡ್ತಾ ಇದ್ದಿರಬಹುದು ಆ್ಯಂಡ್ ಸಡನ್ನಾಗಿ ಏನಾದರೂ ಶಬ್ದಗಳು ಹೇಳಲಿಕ್ಕೆ ಹೋದರೆ ನಮಗೆ ಸಡನ್ನಾಗಿ ಅರ್ಥ ಆಗ್ತಾ ಇಲ್ಲ, ನಾವು ಇನ್ನೊಮ್ಮೆ ನೀವು ಏನು ಹೇಳ್ತಾ ಇದ್ದೀರಾ ಅಂತ ಕೇಳಬೇಕಾಗುತ್ತೆ. ಆ ಥರ ಸ್ಲರ್ಡ್ ಸ್ಪೀಚ್ ಇದ್ದರೆ, ಸರಿಯಾಗಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ತೊದಲ್ತಾ ಇದ್ದರೆ, ಆ ಥರ ಇರೋರು ಕೂಡ ಒಂದ್ಸರಿ ಚೆಕ್ ಮಾಡಿ ಅವರಿಗೆ ಸ್ಟ್ರೋಕ್ ಇರುವ ಸಾಧ್ಯತೆ ಇಲ್ಲ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಸೈನ್ ಅಂದರೆ TIA ಅಂತ ಹೇಳ್ತೀವಿ, ಟ್ರಾನ್ಸಿಯೆಂಟ್ ಇಸ್ಕಿಮಿಕ್ ಅಟ್ಯಾಕ್. ಅಂದರೆ ಸಡನ್ನಾಗಿ ನಮ್ಮ ಬ್ಲಡ್, ಈ ಮೆದುಳಿಗೆ ಇರುವಂಥ ಬ್ಲಡ್ ಸಪ್ಲೈ ಏನಿದೆ ಅದು ಫಾರ್ ಎ ಮೊಮೆಂಟ್ ಕಡಿಮೆ ಆದಾಗ ಏನಾಗುತ್ತೆ, ನಮ್ಮ ಬಾಡಿ ಕೆಲವು ಸೈನ್ಸನ್ನು ತೋರಿಸುತ್ತೆ. ಕೆಲವರಿಗೆ ಏನಿರಬಹುದು, ಸಡನ್ನಾಗಿ ತಲೆ ಚಕ್ರ ಬಂದಂಗೆ ಆಗ್ಬೋದು, ಕೆಲವರಿಗೆ ಒಂದು ಸೈಡಲ್ಲಿ ಸಡನ್ಲಿ ಮರಗಟ್ಟಿದಂಗೆ ಆಗುವಂಥದ್ದಾಗಿರ್ಬೋದು, ಕೆಲವರಿಗೆ ಸಡನ್ನಾಗಿ ಬ್ಲರ್ಡ್ ವಿಷನ್, ನಮ್ಮ ಕಣ್ಣು ದೃಷ್ಟಿ ಏನಿದೆ ಅದು ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಅನ್ಸಿರಬಹುದು.
ಕೆಲವರಿಗೆ ಮಾತಾಡಲಿಕ್ಕೆ ಸಡನ್ಲಿ ಸ್ವಲ್ಪ ಹೊತ್ತು ಡಿಫಿಕಲ್ಟಿ ಇರಬಹುದು. ಕೆಲವರಿಗೆ ಮುಖದ ಒಂದು ಪಾರ್ಟಲ್ಲಿ ಸಡನ್ನಾಗಿ ಜೋಮ್ ಹಿಡ್ದಂಗೆ ಆಗ್ಬೋದು. ಕೆಲವರಿಗೆ ಒಂದು ಪಾರ್ಟಲ್ಲಿ ಶಕ್ತಿ ಕಳೆದುಕೊಳ್ಳೋದು ಆಗಿರ್ಬೋದು. ಈ ಥರ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಇದ್ದರೆ ಕೂಡ ನಾವೇನು ಮಾಡಬೇಕು? ಇಮಿಡಿಯೇಟ್ಲಿ ಒಂದು ಸಲ ಚೆಕ್ ಮಾಡಿ. ಇದು ಇಗ್ನೋರ್ ಮಾಡ್ತಾರೆ. ಅದಕ್ಕೆ ಮೇನ್ ಕಾರಣ ಏನು ಅಂದರೆ, ಇವತ್ತು ಆ ಥರ ಒಂದು ಸಲ ಅನಿಸುತ್ತೆ, ಮತ್ತು ವೆರಿ ನೆಕ್ಸ್ಟ್ ಮೂಮೆಂಟ್ ಏನು ಪ್ರಾಬ್ಲಮ್ ಇರಲ್ಲ, they will be completely all right. So ಅದು ಕಡಿಮೆ ಆಯಿತು ಅಂತ ಹೇಳಿ ನಾವು ಅದನ್ನು ಬಿಟ್ಬಿಡ್ಬೋದು. ಒಂದು ಸಲ ಹೋಗಿ ಅದು ಚೆಕ್ ಮಾಡೋದ್ರಿಂದ ಏನೂ ತಪ್ಪಿಲ್ಲ. ಸೊ ಚೆಕ್ ಮಾಡಿ ನಮಗೆ ಏನಾದರೂ ಬ್ಲಾಕೇಜ್ ಇದ್ದರೆ ಅದಕ್ಕೆ ಇರುವಂಥ ಮೆಡಿಕೇಷನ್ ನಾವು ಸರಿಯಾಗಿ ತಗೊಂಡ್ರೆ ಮುಂದೆ ಸ್ಟ್ರೋಕ್ ಆಗೋದನ್ನು ನಾವು ನಮಗೆ ಕಂಪ್ಲೀಟ್ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ. ಇನ್ನೊಂದು ಸೈನ್ ಏನಂದರೆ ಇಂಬ್ಯಾಲೆನ್ಸ್. ಅಂದರೆ ಸರಿಯಾಗಿ ನಾವು ಚೆನ್ನಾಗಿ ನಡೀತಾ ಇದ್ದವರು ಸಡನ್ನಾಗಿ ಅಷ್ಟೊಂದು ಚೆನ್ನಾಗಿ ನಡೆಯೋಕ್ಕೆ ಆಗ್ತಾ ಇಲ್ಲ, ಕಂಟ್ರೋಲ್ ಸಿಗ್ತಾ ಇಲ್ಲ, ಕಾಲು ಸರಿಯಾಗಿ ಹೋಗ್ತಾ ಇಲ್ಲ, ಕಾಲು ಕೆಳಗಡೆ ಇಟ್ಟಾಗ ಒಂಥರ ಏನೋ ಒಂದು ಬಟ್ಟೆ ಮೇಲೆ ಕಾಲು ಇಟ್ಟಂಗೆ ಇರುವಂಥದ್ದು, ಒಂದೇನೋ ಫೀಲಿಂಗ್ ನಮ್ನೆಸ್ ಇದೆ ಪಾದದಲ್ಲಿ ಅಂತ ಆಗಿರ್ಬೋದು. ನಮ್ಮ ವಾಕಿಂಗ್ ಗೇಟ್ ಏನಿದೆ ಅದು ಅಷ್ಟೊಂದು ಚೆನ್ನಾಗಿ ಆಗ್ತಾ ಇಲ್ಲ ಅಂದರೂ ಕೂಡ ನಾವು ಏನು ಮಾಡಬೇಕು, ಒಂದು ಸಲ ಚೆಕ್ ಮಾಡಿ ನಮಗೆ ಸ್ಟ್ರೋಕಿನ ಸಾಧ್ಯತೆ ಇಲ್ಲ ಅಂತ ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ, ನಾವು ಎಮಿ ಪ್ಯಾರಲೈಸಿಸ್ ಅಂತ ಹೇಳ್ತೀವಿ. ಒಂದು ಸೈಡಲ್ಲಿ ಸ್ವಲ್ಪ ಶಕ್ತಿ ಕಡಿಮೆ ಆದಾಗ ಅನಿಸೋದು, ಅಥವಾ ಒಂಥರ ಡಿಫ್ರೆಂಟ್ ಸೆನ್ಸೇಷನ್, ನಾವು ಫಸ್ಟ್ ಹೇಳಿದಂಗೆ ಜೋಮ್ ಹಿಡಿದಂಗೆ ಅನಿಸೋದು ಅಥವಾ ಮರಗಟ್ಟಿದಂಗೆ ಅನಿಸೋದು, ಈ ಥರ ಸೆನ್ಸೇಷನ್ ಇದ್ದರೂ ಕೂಡ ನಾವು ಏನು ಮಾಡಬೇಕು, ಅದನ್ನು ಇಗ್ನೋರ್ ಮಾಡಬಾರ್ದು. ಕೆಲವು ಸಲ ನಾವೇನು ಅನ್ಕೊಳ್ತೀವಿ, ಓಕೆ ನಾವು ರಾತ್ರಿ ಈ ಸೈಡಲ್ಲಿ ಮಲಗಿದ್ವಿ ಅದಕ್ಕೆ ಈ ಥರ ಆಗಿರ್ಬೋದು ಅಂತ ಅನ್ಕೋತೀವಿ, ಅದನ್ನು ಇಗ್ನೋರ್ ಮಾಡುವಂಥ ಸಾಧ್ಯತೆ ಇದೆ. ಇಲ್ಲ ಕೆಲವರು ಏನು ಮಾಡ್ತಾರೆ, ಜೋಮ್ ಇದೆ ಅಂತ ಹೇಳಿದ ಕೂಡಲೇ ವಿಟಮಿನ್ B12 supplements ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ ನನಗೇನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ಆ ಸಪ್ಲಿಮೆಂಟ್ಸ್ ತಗೊಳ್ತಾ ಇರ್ತಾರೆ, ಅಥವಾ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ತಗೊಳ್ತಾ ಇರ್ತಾರೆ, ಬಟ್ ಆಗಲ್ಲ. ನಾವು ಆ ಪ್ರಾಬ್ಲಮ್ ಯಾಕೆ ಬಂದಿದೆ ಅಂತ ನಾವು ಐಡೆಂಟಿಫೈ ಮಾಡೋದು ತುಂಬ ಒಳ್ಳೆಯದು. ಕೆಲವು ಸಲ ಸ್ಟ್ರೋಕ್ ಆಗಲಿಕ್ಕೆ ಇರುವಂಥ ಒಂದು ಸೈನ್ ಬಾಡಿ ತೋರಿಸ್ತಾ ಇರ್ಬೋದು, ಅದನ್ನು ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಮುಂದೆ ಸ್ಟ್ರೋಕ್ ಆಗೋದನ್ನು ನಾವು ಕಂಪ್ಲೀಟ್ಲಿ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ ಕೂಡ. Next is lack of coordination. ಅಂದರೆ ನಾವು ಒಂದು ಸ್ಕಿಲ್ಫುಲ್ ಆಗಿರುವಂಥ ಏನೋ ಒಂದು ಆ್ಯಕ್ಟಿವಿಟಿ ರೆಗ್ಯುಲರ್ಲಿ ಮಾಡ್ತಾ ಇದ್ದಿದ್ದು ಬಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈಗ ಒಂದು ಸೂಜಿ ತಗೊಂಡು ಅದರೊಳಗೆ ನಾವು ದಾರ ಹಾಕ್ತಾ ಇದ್ವಿ, ರೆಗ್ಯುಲರ್ಲಿ ನಾವು ಮಾಡ್ತಾ ಇದ್ವಿ, ಬಟ್ ಅದು ಈಗ ಮಾಡಲಿಕ್ಕೆ ಆಗ್ತಾ ಇಲ್ಲ, ಎಲ್ಲೋ ಹೋಗ್ತಾ ಇದೆ. ನಮಗೆ ಕಣ್ಣು ಮುಚ್ಚಿದ್ರೆ ನಮ್ಮ ಮೂಗು ಎಲ್ಲಿ ಅಂತ ಗೊತ್ತಾಗಲ್ಲ, ಮೂಗು ಎಲ್ಲಿ ಅಂತ ಕೇಳಿದರೆ ಎಲ್ಲೋ ಮುಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಕೂಡ ಸ್ಟ್ರೋಕ್ ಆಗಲಿಕ್ಕೆ ಇರುವಂಥ ಒಂದು ಲಕ್ಷಣ ಇರಬಹುದು. ಸೊ ಹಾಗಾಗಿ ನಾನೀಗ ಹೇಳಿರುವಂಥ ಈ ಕಾರಣಗಳು ಏನಿದೆ ಅದನ್ನು ಕರೆಕ್ಟಾಗಿ ನಾವು ಐಡೆಂಟಿಫೈ ಮಾಡಿ, ನಾನು ಫಸ್ಟ್ ಹೇಳಿರುವಂಥ ಕಾಯಿಲೆಗಳು ಇದ್ದವರಾದರೆ ಅದಕ್ಕೆ ಇರುವಂಥ ಪ್ರಿಕಾಷನ್ಸ್ ತಗೊಂಡು 90% ಸ್ಟ್ರೋಕ್ ಆಗೋದನ್ನು ನಾವು ಕಂಪ್ಲೀಟ್ಲಿ ತಡೆಗಟ್ಟಲಿಕ್ಕೆ ಸಾಧ್ಯ. ಇನ್ನು ನಾವೇನು ಮಾಡಬೇಕು? ಓಕೆ, ನಮಗೆ ಡಯಾಬಿಟಿಸ್ ಇದೆ, BP problem ಇದೆ, ಕೊಲೆಸ್ಟ್ರಾಲ್ ಸಮಸ್ಯೆ ಇದೆ ಅಥವಾ ಒಬೆಸಿಟಿ ಇದೆ ಅಂದರೆ ನಾವು ಏನು ಮಾಡಬೇಕು, ಒಂದು ರೆಗ್ಯುಲರ್ ಆಗಿ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ. ಎಕ್ಸಸೈಸ್ ಮಾಡಿದಾಗ ಮಾತ್ರ ನಮ್ಮ ಸರ್ಕ್ಯುಲೇಷನ್ ಏನಿದೆ ಅದು ತುಂಬ ಚೆನ್ನಾಗಿ ಫಂಕ್ಷನ್ ಆಗುತ್ತೆ. ಯಾಕಂದರೆ ಎಲ್ಲ ಕಡೆ ನಮಗೆ ಆಕ್ಸಿಜನ್ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಎಕ್ಸಸೈಸಿಂದ ನಮ್ಮ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯ, ಸ್ಟ್ರೋಕ್ ಆಗುವಂಥ ಸಾಧ್ಯತೆ ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಆ್ಯಂಡ್ ವ್ಯಾಯಾಮ ಮಾಡೋದರಿಂದ ಈ ಥರ ಕಾಯಿಲೆಗಳು ಕೂಡ ಹತೋಟಿಗೆ ಇರಲಿಕ್ಕೆ ಸಾಧ್ಯ. ನಿಮಗೆ ಗೊತ್ತು, ಒಬೆಸಿಟಿ ಕಂಟ್ರೋಲ್ ಆಗಬೇಕಂದ್ರೆ ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು. ಡಯಾಬಿಟಿಸ್, ಶುಗರ್ ಕಂಟ್ರೋಲ್ ಆಗಬೇಕು ಅಂದರೆ ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು. ಆ್ಯಂಡ್ ಮೂರನೆಯದು, ನಮ್ಮ ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗಬೇಕು ಅಥವಾ BP control ಆಗಬೇಕು ಅಂದರೂ ಕೂಡ exercise is one of the best way. ಇನ್ನು ನೆಕ್ಸ್ಟ್ ಅಂದರೆ ಏನು ಮಾಡಬೇಕು? ಓಕೆ, ಈ ಥರ ಕಾಯಿಲೆಗಳು ನಮಗಿದೆ, ಲೈಫ್ ಸ್ಟೈಲ್ ಡಿಸೀಸ್ ಆಗಿರುವಂಥ ಡಯಾಬಿಟೀಸ್, BP ಕಾಯಿಲೆ, ಕೊಲೆಸ್ಟ್ರಾಲ್ ಸಮಸ್ಯೆ, ಒಬೆಸಿಟಿ ನಮಗಿದ್ರೆ ನಾವು ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಇರುವಂತಹ, ಒಳ್ಳೆ ಆ್ಯಂಟಿ ಇನ್ಫ್ಲಮೇಟರಿ ಆಗಿರುವಂಥ ಆಹಾರಗಳನ್ನು ರೆಗ್ಯುಲರ್ಲಿ ನಾವು ತಗೋಬೇಕು. ತುಂಬ ಜನ ಏನು ಮಾಡ್ತಾರೆ, ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದರೂ ಕೂಡ ಜಂಕ್ ಫುಡ್ ತಗೋತಾರೆ. ಸೊ ಜಂಕ್ ಫುಡ್ ರೆಗ್ಯುಲರ್ಲಿ ತಗೊಂಡಾಗ ಏನಾಗುತ್ತೆ, ನಮಗೆ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಕೂಡ ತುಂಬ ಜಾಸ್ತಿ ಆಗ್ತಾ ಹೋಗ್ತದೆ. ಅದರಲ್ಲಿ ಉಪ್ಪಿನ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ನಮಗೆ ಬಾಡಿಗೆ ಹಾರ್ಮ್ಫುಲ್ ಆಗಿರುವಂಥ ಎಷ್ಟೋ ಟಾಕ್ಸಿನ್ಸ್ ಇರುತ್ತೆ, ಎಷ್ಟೋ ಕಲರ್ಸ್ ಇರುತ್ತೆ, ಎಷ್ಟೋ ಪ್ರಿಸರ್ವೇಟಿವ್ಸ್ ಇರುತ್ತೆ, ಎಷ್ಟೋ ಗ್ಲೈಕೇಟೆಡ್ ಎಂಡ್ ಪ್ರಾಡಕ್ಟ್ಸ್ ಇರುತ್ತೆ. ಹಾಗಾಗಿ ಸ್ಟ್ರೋಕ್ ಬರುವಂಥ ಸಾಧ್ಯತೆ ಕೂಡ ತುಂಬ ಜಾಸ್ತಿ ಆಗುತ್ತೆ. ಸೊ ನಾವೇನು ಮಾಡಬೇಕು, ಈ ಥರ ಐಟಮ್ಸನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಿ ನಮ್ಮ ಆಹಾರದಲ್ಲಿ ರೆಗ್ಯುಲರ್ ಆಗಿ ತುಂಬ ಚೆನ್ನಾಗಿ ತರಕಾರಿಗಳನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಹಣ್ಣುಗಳನ್ನು ನಾವು ತಗೊಂಡು, ವೆರಿ ಮಿನಿಮಮ್ ಕಾರ್ಬೋಹೈಡ್ರೇಟ್ಸ್ ತಗೊಂಡು, ಒಳ್ಳೆ ಫ್ಯಾಟನ್ನು ತಗೊಂಡು, ಚೆನ್ನಾಗಿ ಪ್ರೋಟೀನನ್ನು ತಗೊಂಡ್ರೆ ಈ ಸ್ಟ್ರೋಕ್ ಬರೋದನ್ನು ನಾವು ಕಂಪ್ಲೀಟ್ಲಿ ತಡೆಗಟ್ಟಲಿಕ್ಕೆ ಸಾಧ್ಯ. ಸೊ ನಾನೀಗ ಹೇಳಿರುವಂಥ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ ಅದನ್ನು ಕಂಪ್ಲೀಟ್ಲಿ ಕಂಟ್ರೋಲ್ ಮಾಡಿದ್ರೆ ಈ ಸ್ಟ್ರೋಕ್ ಅಂತ ಡೆಡ್ಲಿ ಕಾಯಿಲೆ ಏನಿದೆ ಅದನ್ನು ನಮಗೆ ಕಂಪ್ಲೀಟ್ಲಿ ಕಡಿಮೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇನ್ಫಾರ್ಮೇಷನ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.